ಬಿಜೆಪಿ ಜೆಡಿಎಸ್ ಮೈತ್ರಿಯಲ್ಲಿ ಅತಿ ದೊಡ್ಡ ಬೆಳವಣಿಗೆಯಾಗಿದೆ. ಸಂಕ್ರಾಂತಿ ಮುಗಿಯುತ್ತಲೇ ಎರಡೂ ಪಕ್ಷದಲ್ಲಿ ಸಂಚಲನ ಮೂಡಿರುವಂಥದ್ದು. ಸುವರ್ಣ ನ್ಯೂಸ್ನಲ್ಲಿ ಈ ಮೈತ್ರಿ ಕಹಾನಿಯ ಇನ್ಸೈಡ್ ಸುದ್ದಿ. ಜೆಡಿಎಸ್ ಬಿಜೆಪಿ ಸೀಟು ಹಂಚಿಕೆಗೆ ದಿನಗಣನೆ ಪ್ರಾರಂಭ ಆಗಿದೆ. ಇದೇ ವಾರದಲ್ಲಿ ಮೈತ್ರಿ ಸೀಟು ಹಂಚಿಕೆ ಅಂತಿಮವಾಗಲಿದೆ. ಮೈತ್ರಿ ಕಹಾನಿಯ ಇನ್ಸೈಡ್ ಸುದ್ದಿಯನ್ನು ಕೊಡ್ತಾ ಇದೆ Asianet suvarna news. ದೆಹಲಿ ನಾಯಕರ ಮುಂದೆ ಸೀಟು ಹಂಚಿಕೆ ಬಹುತೇಕ ಪೂರ್ಣ. ಬಿಜೆಪಿಗೆ ತಮ್ಮ ಬೇಡಿಕೆಯ ಕ್ಷೇತ್ರವನ್ನ ಜೆಡಿಎಸ್ ನಾಯಕರು ತಿಳಿಸಿದ್ದಾರೆ. ಸೀಕ್ರೆಟ್ ಸರ್ವೆಗಾಗಿ ಕಾದು ಕುಳಿತಿದೆ ಬಿಜೆಪಿ ಹೈಕಮಾಂಡ್. ಯಾವ ಕ್ಷೇತ್ರವನ್ನ ಬಿಟ್ಕೊಟ್ರೆ ಒಳಿತು ಅಂತ ಬಿಜೆಪಿಯಿಂದ ಸರ್ವೆ. ಎರಡು ಪಕ್ಷದಲ್ಲಿ ಈಗ ಸಂಚಲನ ಮೂಡಿದ್ದು, ಇದೇ ವಾರದಲ್ಲಿ ಮೈತ್ರಿ ಸೀಟು ಹಂಚಿಕೆ ಅಂತಿಮವಾಗತ್ತೆ. ತಮಗೆ ಯಾವ್ಯಾವ ಕ್ಷೇತ್ರ ಬೇಕು ಎನ್ನುವ ತಮ್ಮ ಬೇಡಿಕೆಯನ್ನ ಈಗಾಗಲೇ ಬಿಜೆಪಿಗೆ ಜೆಡಿಎಸ್ ನಾಯಕರು ತಿಳಿಸಿದ್ದಾರೆ. ಮತ್ತೊಂದೆಡೆ ಯಾವ ಕ್ಷೇತ್ರ ಬಿಟ್ಕೊಟ್ರೆ ಒಳಿತು ಅನ್ನುವಂತಹ ಸರ್ವೆ ಬಿಜೆಪಿ ಕಡೆಯಿಂದ ಆಗ್ತಾ ಇದ್ದು, ಆ ಸೀಕ್ರೆಟ್ ಸರ್ವೆಗಾಗಿ ಬಿಜೆಪಿ ಹೈಕಮಾಂಡ್ ಕಾದು ಕುಳಿತಿದೆ. ಇದೇ ವಾರದಲ್ಲಿ ಮೈತ್ರಿ ಸೀಟು ಹಂಚಿಕೆ ಅಂತಿಮವಾಗಲಿದೆ. ಮೈತ್ರಿ ಸೀಟು ಹಂಚಿಕೆಗೆ ದಿನಗಣನೆ ಪ್ರಾರಂಭ ಆಗಿದೆ. ಲೋಕಸಭಾ ಚುನಾವಣೆಗಾಗಿ ಮಾಡಿಕೊಂಡಿರುವಂತಹ ಈ ಮೈತ್ರಿಯಲ್ಲಿ ಹಾಗಿದ್ರೆ ಜೆಡಿಎಸ್ ಪಾಲಾಗುವಂತಹ ಲೋಕಸಭಾ ಕ್ಷೇತ್ರಗಳು ಯಾವ್ಯಾವು? ರಾಜ್ಯ ಬಿಜೆಪಿಯಿಂದ ಹೈಕಮಾಂಡ್ ನಾಯಕರಿಗೆ ರಿಪೋರ್ಟ್. ಯಾವ ಕ್ಷೇತ್ರ ಕೊಟ್ರೆ ಉತ್ತಮ ಅಂತ ವರಿಷ್ಠರಿಗೆ ರಾಜ್ಯ ನಾಯಕರು ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಅದರ ಪ್ರಕಾರ ಜೆಡಿಎಸ್ಗೆ ಮೂರು ಕ್ಷೇತ್ರ ಬಿಟ್ಟು ಕೊಡೋದಕ್ಕೆ ರಾಜ್ಯ ಬಿಜೆಪಿಯ ಚಿಂತನೆ. ಹಾಸನ, ಮಂಡ್ಯ, ಬೆಂಗಳೂರು ಗ್ರಾಮಾಂತರ ಈ ಮೂರು ಕ್ಷೇತ್ರಗಳನ್ನ ಬಿಟ್ಟುಕೊಡೋದಕ್ಕೆ ರಾಜ್ಯ ಬಿಜೆಪಿ ಸಮ್ಮತಿಯನ್ನು ಸೂಚಿಸ್ತಾ ಇದೆ. ಆದ್ರೆ ನಾಲ್ಕು ಸ್ಥಾನಕ್ಕೆ ಪಟ್ಟು ಹಿಡಿದಿದ್ದಾರೆ. ಆಗ ಅಂತ ಒಮ್ಮೆ ಪಟ್ಟು ಜೋರಾದಲ್ಲಿ ಕೋಲಾರ ಬಿಟ್ಕೊಡಿ ಎನ್ನುವಂತಹ ಅಭಿಪ್ರಾಯ ಕೇಳಿ ಬರ್ತಾ ಇದೆ. ಕೋಲಾರದಲ್ಲಿ ಹಾಲಿ ಸಂಸದರು ಇದ್ರೂ ಕೂಡ ಬಿಜೆಪಿಗೆ ಆಸಕ್ತಿ ಇಲ್ಲ. ಕೋಲಾರಕ್ಕಿಂತ ಚಿಕ್ಕಬಳ್ಳಾಪುರದ ಮೇಲೆ ದಳಪತಿಗಳು ಕಣ್ಣಿಟ್ಟಿದ್ದಾರೆ. ತುಮಕೂರು ಅಥವಾ ಚಿಕ್ಕಬಳ್ಳಾಪುರ ನೀಡುವಂತೆ ಜೆಡಿಎಸ್ನಿಂದ ಮನವಿ ಕಂಡು ಬರ್ತಾ ಇದೆ.
ಆದ್ರೆ ಸೀಟು ಹಂಚಿಕೆಯ ಬಗ್ಗೆ ಹೈಕಮಾಂಡ್ ಅಂತಿಮ ನಿರ್ಧಾರವನ್ನ ಕೈಗೊಳ್ಳುತ್ತೆ. ಹೀಗಾಗಿ ತಮ್ಮ ಅಭಿಪ್ರಾಯವನ್ನ ಹೇಳಿ ಸುಮ್ಮನಾಗಿದ್ದಾರೆ ರಾಜ್ಯ ಬಿಜೆಪಿ ನಾಯಕರು. ಸೀಕ್ರೆಟ್ ಸರ್ವೆ ಏನ್ ನಡೆಯುತ್ತೆ, ಆ ಸರ್ವೆಯನ್ನ ಆಧರಿಸಿ, ಆ ಸರ್ವೆಯ ವರದಿಯನ್ನ ಆಧರಿಸಿ ಸೀಟು ಹಂಚಿಕೆ ನಡೆಯುವಂತಹ ಸಾಧ್ಯತೆ ಇದೆ. ರಾಜ್ಯ ಬಿಜೆಪಿಯ ಚಿಂತನೆ ಇರೋದು ಮೂರು ಕ್ಷೇತ್ರ ಬಿಟ್ಕೊಡೋದಕ್ಕೆ, ಹಾಸನ, ಮಂಡ್ಯ ಮತ್ತು ಬೆಂಗಳೂರು ಗ್ರಾಮಾಂತರ. ಆದ್ರೆ ಒಂದೊಮ್ಮೆ ನಾಲ್ಕು ಸ್ಥಾನಕ್ಕೇನಾದ್ರೂ ಜೆಡಿಎಸ್ ಪಟ್ಟು ಹಿಡಿದ್ರೆ ಆಗ ಕೋಲಾರ ಬಿಟ್ಕೊಡಿ ಎನ್ನುವಂತಹ ಅಭಿಪ್ರಾಯ ಇದೆ. ಕೋಲಾರದ ಹಾಲಿ ಬಿಜೆಪಿ ಸಂಸದರು ಇದ್ದಾರೆ ನಿಜ, ಆದ್ರೆ ಬಿಜೆಪಿಗೆ ಆ ಕ್ಷೇತ್ರದ ಬಗ್ಗೆ ಅಷ್ಟು ಆಸಕ್ತಿ ಇಲ್ಲ. ಆದ್ರೆ ದಳಪತಿಗಳು ಕಣ್ಣಿಟ್ಟಿರೋದು ಕೋಲಾರಕ್ಕಿಂತ ಚಿಕ್ಕಬಳ್ಳಾಪುರದ ಮೇಲೆ. ತುಮಕೂರು ಅಥವಾ ಚಿಕ್ಕಬಳ್ಳಾಪುರ ನೀಡಿ ಎನ್ನುವಂತಹ ಮನವಿ ಜೆಡಿಎಸ್ ಕಡೆಯಿಂದ ಇದೆ, ಒಂದೊಮ್ಮೆ ನಾಲ್ಕು ಸ್ಥಾನ ಕೊಡೋದಾದ್ರೆ. ಹೀಗಾಗಿ ಈಗ ಸೀಟು ಹಂಚಿಕೆ ವೇಳೆ ಯಾವ್ಯಾವ ಕ್ಷೇತ್ರ ಹಾಗಿದ್ರೆ ಜೆಡಿಎಸ್ ಪಾಲಾಗತ್ತೆ, ಅಭಿಪ್ರಾಯ ಏನು ಅಂತ ನೋಡ್ತಾ ಹೋದ್ರೆ ಹಾಸನದಲ್ಲಿ ಸದ್ಯ ಜೆಡಿಎಸ್ ನ ಸಂಸದರೇ ಇದ್ದಾರೆ, ಬಿಟ್ಕೊಡ್ಬಹುದು ಅನ್ನುವಂಥ ಅಭಿಪ್ರಾಯ ಬಿಜೆಪಿಯಿಂದ ಇದೆ. ಮಂಡ್ಯದಲ್ಲಿ ಪಕ್ಷೇತರ ಅಭ್ಯರ್ಥಿ ಇರುವಂಥದ್ದು, ಗೆದ್ದಿರುವಂಥದ್ದು ಸಂಸದೆ ಸುಮಲತಾ, ಹಾಗಾಗಿ ಆ ಕ್ಷೇತ್ರವನ್ನ ಕೂಡ ಜೆಡಿಎಸ್ಗೆ ಬಿಟ್ಕೊಡ್ಬಹುದು ಅನ್ನುವಂಥ ಅಭಿಪ್ರಾಯ ರಾಜ್ಯ ಬಿಜೆಪಿಯದ್ದು. ಇನ್ನು ಬೆಂಗಳೂರು ಗ್ರಾಮಾಂತರ ಸದ್ಯಕ್ಕೆ ಅಲ್ಲಿ ಬಿಜೆಪಿ ಸಂಸದರಿಲ್ಲ, ಕಾಂಗ್ರೆಸ್ ಸಂಸದರು ಇರೋದು, ಹಾಗಾಗಿ ಆ ಕ್ಷೇತ್ರವನ್ನು ಬಿಟ್ಕೊಡ್ಬೋದು ಅಂತ ಹಾಸನ, ಮಂಡ್ಯ, ಬೆಂಗಳೂರು ಗ್ರಾಮಾಂತರ ಇದು ಮೂರನ್ನ ಬಿಟ್ಕೊಡೋದಕ್ಕೆ ರಾಜ್ಯ ಬಿಜೆಪಿಯಿಂದ ಸಮ್ಮತಿ ಇದೆ. ಎಸ್, ಈ ಬೆಳವಣಿಗೆ ಕುರಿತಾಗಿ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್, ಈಗ ಸಂಪರ್ಕದಲ್ಲಿದ್ದಾರೆ. ರವಿ, ಮೈತ್ರಿ ಪೊಲಿಟಿಕ್ಸ್ ನಲ್ಲಿ ಈಗ ಲೋಕಸಭಾ ಕ್ಷೇತ್ರಗಳನ್ನ ಯಾವ್ಯಾವ್ದನ್ನ ಜೆಡಿಎಸ್ ಬಿಟ್ಕೊಡ್ತಾರೆ, ಇದು ಬಹಳ ಕುತೂಹಲದ ಗೂಡಾಗಿರುವಂತದ್ದು. ಮೂರು ಕ್ಷೇತ್ರನ, ನಾಲ್ಕು ಕ್ಷೇತ್ರನ, ನೊಮ್ಮೆ ನಾಲ್ಕಾದ್ರೆ ಯಾವುದು, ಇದು ಬಹಳ ಚರ್ಚಿತವಾದಂತಹ ವಿಷಯ. ಹಾಗಾಗಿ ಈಗ ಈ ವಾರದೊಳಗೆ ಇದೆಲ್ಲದಕ್ಕೂ ಕೂಡ, ಎಲ್ಲ ಗೊಂದಲಕ್ಕೂ ಎಲ್ಲ ಪ್ರಶ್ನೆಗೂ ಉತ್ತರ ಸಿಗೋ ಸಾಧ್ಯತೆ ಇದೆಯಾ, ಜೊತೆಗೆ ಲೆಕ್ಕಾಚಾರ ಏನು ಅಂತ?
ಪ್ರತಿಭಾ, ನಾನೀಗ ಬಿಜೆಪಿಯ ಕಚೇರಿಯಲ್ಲಿದ್ದೇನೆ. ಒಂದು ಪತ್ರಿಕಾಗೋಷ್ಠಿ ಇದೆ, ಹಾಗಾಗಿ ಆ ಪತ್ರಿಕಾಗೋಷ್ಠಿ ಕೆಲವೇ ಕ್ಷಣಗಳ ಆರಂಭ ಆಗಬಹುದು. ಸಂಕ್ಷಿಪ್ತವಾಗಿ ಹೇಳುವಂಥ ಪ್ರಯತ್ನವನ್ನು ಮಾಡ್ತೇನೆ.
ಓಕೆ
ಪ್ರಮುಖವಾಗಿ ಜೆ ಡಿ ಎಸ್ ಮತ್ತು ಬಿಜೆಪಿ ಮೈತ್ರಿಯಾದ ಬಳಿಕ ಎಷ್ಟು ಕ್ಷೇತ್ರವನ್ನು ಕೊಡ್ತಾರೆ ಎನ್ನುವಂಥ ಚರ್ಚೆ ಇದೆ. ಆದರೆ ಜೆ ಡಿ ಎಸ್ನ ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ರು, ನಮಗೆ ನಾಲ್ಕರಿಂದ ಐದು ಕ್ಷೇತ್ರಗಳ ಬಗ್ಗೆ ಒಲವಿದೆ ಅನ್ನುವಂಥದ್ದನ್ನು ಪರೋಕ್ಷವಾಗಿ ಹೇಳುವಂಥ ಪ್ರಯತ್ನವನ್ನ ಮೊನ್ನೆ ಮಾಧ್ಯಮಗಳಿಗೆ ಹೇಳ್ತಾ ಇದ್ರು. ಚಿಕ್ಕಬಳ್ಳಾಪುರ ಇರಬಹುದು, ಬೆಂಗಳೂರು ಗ್ರಾಮಾಂತರ ಇರಬಹುದು, ತುಮಕೂರು ಇರಬಹುದು, ಈ ಭಾಗದಲ್ಲಿಯೂ ಕೂಡ ನನ್ನನ್ನು ಸ್ಪರ್ಧೆ ಮಾಡುವಂತೆ ಜನ ಕೇಳ್ತಾ ಇದ್ದಾರೆ ಹೇಳುವಂಥ ಹೇಳಿಕೆಗಳನ್ನು ಕೊಟ್ಟಿದ್ರು. ಅದರ ಅರ್ಥ ಏನು ಅಂತ ಹೇಳಿದ್ರೆ, ನಮ್ಗೆ ಆ ಕ್ಷೇತ್ರದ ಮೇಲೆ ಒಲವಿದೆ ಅನ್ನುವಂಥದ್ದು ಒಳ ಮಾತಿನ ಅರ್ಥ. ಆದರೆ ಈಗ ಬಿಜೆಪಿ ನಾಯಕರುಗಳಲ್ಲಿ ಅಥವಾ ರಾಜ್ಯ ಬಿಜೆಪಿಗಳಲ್ಲಿ ಇರುವಂಥದ್ದೇನು, ಮಂಡ್ಯ ಮತ್ತು ಹಾಸನವನ್ನು ಕೊಡಬಹುದರ ಜೊತೆ ಜೊತೆಗೆ ಬೆಂಗಳೂರು ಗ್ರಾಮಾಂತರ ಮತ್ತೆ ಜೆ ಡಿ ಎಸ್ ಒಂದು ಒತ್ತಾಯವನ್ನು ಮಾಡಿದರೆ ಕೋಲಾರವನ್ನು ಬಿಟ್ಕೊಡೋದಕ್ಕೆ ಕೂಡ ಮನಸ್ಸನ್ನು ಮಾಡಿದೆ ಎನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ರಾಜ್ಯ ಬಿಜೆಪಿ ಹಿರಿಯ ನಾಯಕರುಗಳ ಅಭಿಪ್ರಾಯದ ಪ್ರಕಾರ ಕೋಲಾರದಲ್ಲಿ ಬಿಜೆಪಿಗಿಂತ ಜೆ ಡಿ ಎಸ್ನ ಶಾಸಕರುಗಳಿದ್ದಾರೆ ಮತ್ತು ಅಲ್ಲಿ ಸಂಘಟನೆಯ ವಿಚಾರಕ್ಕೆ ಬಂದಾಗ ಜೆ ಡಿ ಎಸ್ಗೆ ಕೊಟ್ಟರೆ ಉತ್ತಮ ಎನ್ನುವಂಥ ಚರ್ಚೆಯನ್ನು ಕೂಡ ರಾಜ್ಯ ನಾಯಕರುಗಳು ಮಾಡಿದ್ದಾರೆ. ಆದರೆ ಇದನ್ನು ಹೈಕಮಾಂಡ್ ಎಷ್ಟರ ಮಟ್ಟಿಗೆ ಒಪ್ಪತ್ತೆ ಮತ್ತು ಜೆ ಡಿ ಎಸ್ಗೆ ಎಷ್ಟು ಕ್ಷೇತ್ರವನ್ನು ಕೊಡೋದಕ್ಕೆ ಅಂತಿಮವಾಗಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಸೂಚನೆಯನ್ನು ಕೊಡ್ತಾರೆ ಎನ್ನುವಂಥ ಚರ್ಚೆಗಳಿದ್ದಾವೆ. ಆದರೆ ಒಂದು ಸ್ಪಷ್ಟ, ಬೆಂಗಳೂರು ಗ್ರಾಮಾಂತರದಲ್ಲಿ ಈಗಾಗಲೇ ಸಿ ಪಿ ಯೋಗೇಶ್ವರ್ ಹೆಸರಿದ್ವು, ಅದೇ ರೀತಿ ಅಶ್ವಥ್ ನಾರಾಯಣ ಅವರು ಕೂಡ ಕಳೆದ ಬಾರಿ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡಿದರು. ಆದರೆ ಬೆಂಗಳೂರು ಗ್ರಾಮಾಂತರದಲ್ಲಿ ಡಿ ಕೆ ಶಿವಕುಮಾರ್ ಸಹೋದರ ಡಿ ಕೆ ಸುರೇಶ್ ಸ್ಪರ್ಧೆಯನ್ನು ಮಾಡ್ತಾರೆ. ಅಲ್ಲಿಯ ರಾಜಕೀಯದ ಚಿತ್ರಣವೇ ಬೇರೆ ಇದೆ. ಆ ಕಾರಣಕ್ಕೆ ಒಕ್ಕಲಿಗರ ಮತದ ಪ್ರಮುಖ ಕೇಂದ್ರವಾಗಿರುವ ಆ ಕ್ಷೇತ್ರದಲ್ಲಿ ಜೆ ಡಿ ಎಸ್ಗೆ ಟಿಕೆಟನ್ನು ಕೊಟ್ಟಾಗ ಅದು ಒಕ್ಕಲಿಗ ಮತಗಳನ್ನು ಸೆಳೆಯುವಲ್ಲಿಯೂ ಕೂಡ ಒಂದು ಒಳ್ಳೆಯ ಅನುಕೂಲ ಆಗುತ್ತೆ ಎನ್ನುವಂಥ ಕಾರಣಕ್ಕೋಸ್ಕರ ಜೆ ಡಿ ಎಸ್ಗೆ ಆ ಕ್ಷೇತ್ರವನ್ನು ಬಿಟ್ಕೊಡ್ಬೇಕು ಅನ್ನುವಂಥ ಯೋಚನೆಯನ್ನು ಬಿಜೆಪಿ ಮಾಡಿದಂತೆ ಕಾಣ್ತಾ ಇದೆ. ಸಹಜವಾಗಿ ಚಿಕ್ಕಬಳ್ಳಾಪುರದಲ್ಲಿ ಈ ಈ ಹಿಂದೆ ಕೂಡ ಕುಮಾರಸ್ವಾಮಿ ಅವರು ಸ್ಪರ್ಧೆಯನ್ನು ಮಾಡಿದರು. ವೀರಪ್ಪ ಮೊಯ್ಲಿ ಅವರು ಗೆದ್ದಂಥ ಸಂದರ್ಭದಲ್ಲಿ ಅಲ್ಲಿ ಕುಮಾರಸ್ವಾಮಿ ಅವರು ಸ್ಪರ್ಧೆಯನ್ನು ಮಾಡಿ ಬಿಜೆಪಿಯ ಸೋಲಿಗೆ ಕಾರಣರಾಗಿದ್ದರು. ಆದರೆ ಚಿಕ್ಕಬಳ್ಳಾಪುರದ ಮೇಲೆಯೂ ಕೂಡ ಜೆ ಡಿ ಎಸ್ಗೆ ಮನಸ್ಸಿದೆ. ಆದರೆ ಬಿಜೆಪಿಗೆ ಆ ಕ್ಷೇತ್ರವನ್ನು ಬಿಟ್ಟುಕೊಡೋದಕ್ಕೆ ಹೆಚ್ಚಿನ ಒಲವಿದ್ದಂತೆ ಕಾಣ್ತಾ ಇಲ್ಲ. ನೀವು ತುಮಕೂರು ಭಾಗಕ್ಕೆ ಬರೋದಾದರೆ ಆ ತುಮಕೂರಲ್ಲಿಯೂ ಕೂಡ ಕಳೆದ ಬಾರಿ ದೇವೇಗೌಡರ ಸ್ಪರ್ಧೆಯನ್ನು ಮಾಡಿದ್ರು, ಸೋತಿದ್ರು. ಆದರೆ ಈ ಬಾರಿ ದೇವೇಗೌಡರ ಕುಟುಂಬದಿಂದ ಅಲ್ಲಿ ಯಾರಾದರೂ ಸ್ಪರ್ಧೆ ಮಾಡಬೇಕು ಅಂತ ಮನಸ್ಸು ಜೆ ಡಿ ಎಸ್ಗಿದ್ರು ಕೂಡ ಲಿಂಗಾಯತ ಬಾಹುಳ್ಯದ ಕ್ಷೇತ್ರದಲ್ಲಿ ತುಮಕೂರಿನಲ್ಲಿ ಬಿಜೆಪಿ ಆಸ್ಪಿರೆಂಟ್ಗಳು ಜಾಸ್ತಿ ಇದ್ದಾರೆ ಮತ್ತು ಅಲ್ಲಿ ಬಿಜೆಪಿ ಗೆಲುವಿನ ಹಾದಿಯೂ ಸುಲಭ ಎನ್ನುವಂಥ ಚರ್ಚೆ ಪಾರ್ಟಿಯಲ್ಲಿದ್ದಾವೆ. ಈ ಕಾರಣಗಳಿಗೋಸ್ಕರ ನೀವು ಜೆ ಡಿ ಎಸ್ಗೆ ಆ ಕ್ಷೇತ್ರವನ್ನು ಬಿಟ್ಕೊಡೋದು ಬೇಡ ಎನ್ನುವಂಥ ಮನಸ್ಸು ರಾಜ್ಯ ಬಿಜೆಪಿಗರಿಗಿದೆ. ಒಂದು ಮೂಲಗಳ ಮಾಹಿತಿಯ ಪ್ರಕಾರ ಸ್ವತಃ ಆ ದೇವೇಗೌಡರ ಕುಟುಂಬದಲ್ಲಿ ಯಾರಾದರೂ ಒಬ್ಬರು ಸ್ಪರ್ಧೆ ಮಾಡಬೇಕು ಅನ್ನುವಂಥ ಒಲವನ್ನು ಆ ಬಿಜೆಪಿ ನಾಯಕರುಗಳಿಗೆ ಜೆ ಡಿ ಎಸ್ನವರು ತಿಳಿಸಿದ್ದಾರೆ ಎನ್ನುವಂಥ ನಮಗಿರುವಂಥ ಮಾಹಿತಿ. ಆದರೆ ರಾಜ್ಯ ನಾಯಕರುಗಳಿಗೆ ಆ ಕ್ಷೇತ್ರವನ್ನು ಬಿಟ್ಟುಕೊಡೋದಕ್ಕೆ ಮನಸ್ಸಿಲ್ಲ. ಈಗ ಕೋಲಾರ ಭಾಗಕ್ಕೆ ಬರೋದಾದರೆ ಕೋಲಾರದಲ್ಲಿ ಮುನಿಸ್ವಾಮಿ ಇದ್ದಾರೆ. ಕಳೆದ ಬಾರಿ ಬಹಳ ಪ್ರಚಂಡವಾದ ಗೆಲುವನ್ನು ಸಾಧಿಸಿದ್ರು. ಆ ಗೆಲುವಿನಲ್ಲಿ ಅಲ್ಲಿಯ ಸ್ಥಳೀಯ ಕಾಂಗ್ರೆಸ್, ಜೆ ಡಿ ಎಸ್ ಎಲ್ಲರೂ ಕೂಡ ಒಂದಾಗಿ ಬಿಜೆಪಿ ಗೆಲುವಿಗೆ ಕಾರಣರಾಗಿದ್ರು. ಕೆ ಎಚ್ ಮುನಿಯಪ್ಪ ಅವರನ್ನು ಸೋಲಿಸಬೇಕು ಅನ್ನುವಂಥ ಒಂದು ಪಣವನ್ನು ತೊಟ್ಟು ಮುನಿಯಪ್ಪ ಅವರನ್ನು ಗೆಲ್ಲಿಸಿದ್ರು ಎನ್ನುವಂಥ ಚರ್ಚೆಯೂ ಕೂಡ ಆಗಿದ್ವು. ಆದರೆ ಈ ಬಾರಿ ಅಲ್ಲಿಯ ವಾತಾವರಣಗಳು ಬದಲಾಗಿದ್ದಾವೆ. ಮುನಿಸ್ವಾಮಿ ಅವರು ಪ್ರತಿದಿನ ಜನರ ಜೊತೆ ಓಡಾಟವನ್ನು ಮಾಡ್ತಾರೆ, ಜನರ ಕ್ಷೇತ್ರದ ಜನರ ಆಗುಹೋಗುಗಳಲ್ಲಿ ಭಾಗಿಯಾಗ್ತಾರೆ. ಆದರೆ ನೀವು ಮೈತ್ರಿಯನ್ನು ಮಾಡಿಕೊಂಡಂಥ ಸಂದರ್ಭದಲ್ಲಿ ಜೆ ಡಿ ಎಸ್ ಹೆಚ್ಚಿನ ಸ್ಥಾನಗಳನ್ನು ಕೇಳುವ ಆ ಒಂದು ಪ್ರಯತ್ನವನ್ನು ಮಾಡಿದರೆ ಕೋಲಾರವನ್ನು ಬಿಟ್ಟುಕೊಟ್ಟರು ಉತ್ತಮ ಎನ್ನುವಂಥ ಚರ್ಚೆ ರಾಜ್ಯ ಬಿಜೆಪಿಯ ಹಿರಿಯ ನಾಯಕರುಗಳು ಮಾಡಿದ್ದಾರೆ ಎನ್ನುವಂಥದ್ದು ನಮಗೆ ಲಭ್ಯವಾಗಿರುವಂಥ ಮಾಹಿತಿ. ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕೆಂದರೆ Tumakuru ಇರಬಹುದು, ಬೆಂಗಳೂರು ಗ್ರಾಮಾಂತರ ಇರಬಹುದು ಮತ್ತು ಚಿಕ್ಕಬಳ್ಳಾಪುರ, ಈ ಮೂರು ಕ್ಷೇತ್ರಗಳಲ್ಲಿ ತನಗೆ ಒತ್ತಡ ಇದೆ ಸ್ಪರ್ಧೆಯನ್ನು ಮಾಡೋದಕ್ಕೆ ಅಂತ ಹೇಳುವಂಥ ಮಾತುಗಳನ್ನು ಕುಮಾರಸ್ವಾಮಿ ಅವರು ಹೇಳಿದ್ರು ಕೂಡ ರಾಜ್ಯ ಬಿಜೆಪಿ ನಾಯಕರುಗಳಿಗಿರುವಂಥದ್ದು ಈ ನಾಲ್ಕು ಕ್ಷೇತ್ರವನ್ನು ಬಿಟ್ಟುಕೊಟ್ಟರು ಒಳಿತು ಎನ್ನುವಂಥದ್ದು.
Yes,
ಬಹಳ ಗಮನಿಸಬೇಕಾದ ಒಂದು ಅಂಶ ಏನು ಅಂತ ಹೇಳಿದ್ರೆ, ಕಳೆದ ಬಾರಿಯ ಲೋಕಸಭೆಯಲ್ಲಿ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಮೈತ್ರಿಯನ್ನು ಮಾಡಿಕೊಂಡಿತ್ತು. ಆದರೆ ಜೆ ಡಿ ಎಸ್ಗೆ ಕೊಟ್ಟಿದ್ದು ಕೇವಲ ಮೂರು ಸ್ಥಾನವಾಗಿತ್ತು. ಹೀಗಾಗಿ ಅದು ಕೂಡ ಈ ಒಂದು ಚೌಕಾಸಿಯ ಮಾತುಗಳು ಕೂಡ ಈ ರಾಜ್ಯ ಬಿಜೆಪಿಯಲ್ಲಿ ಮತ್ತು ಜೆ ಡಿ ಎಸ್ನ ಮೈತ್ರಿ ಆಗುವ ಸಂದರ್ಭದಲ್ಲಿ ಹಾದು ಹೋಗ್ತವೆ. ಆದರೆ ಇಂಟ್ರೆಸ್ಟಿಂಗ್ ಅಂತ ಹೇಳಿದ್ರೆ ಈ ನಾಲ್ಕು ಕ್ಷೇತ್ರಗಳ ಬಗ್ಗೆ ಬಿಟ್ಕೊಡೋದಕ್ಕೆ ರಾಜ್ಯ
but but Ravi, ಈಗ ರಾಜ್ಯ ರಾಜ್ಯ ಬಿಜೆಪಿಯ ನಾಯಕರು ಏನೇ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು ನಂತರ ಫೈನಲ್ ಆಗೋದು ಹೈಕಮಾಂಡ್ನಿಂದ. ಜೊತೆಗೆ ಈ ಈ ಸೀಕ್ರೆಟ್ ಸರ್ವೆ ವಿಚಾರ ಏನಿದೆ, ಆ ಆ ಸರ್ವೆ ಯಾವಾಗ, ಆ ವರದಿ ಯಾವಾಗ ಸಿಗ್ಬೋದು, ಅದರ ಆಧಾರದ ಮೇಲೆ ಇದೆಲ್ಲವೂ ಕೂಡ ನಿರ್ಣಯ ಆಗುತ್ತಾ? ಈ ವಾರದೊಳಗೆ ನಿರ್ಣಯ ಆಗುವಂತ ಸಾಧ್ಯತೆಗಳು ಎಷ್ಟು ಕಂಡು ಬರ್ತಾ ಇದೆ?
ಸರ್ವೆ ಅನ್ನೋದೇ ಸೀಕ್ರೆಟ್ ಪ್ರತಿಭಾ. ಹಾಗಾಗಿ ಸರ್ವೆಗಳು ಮೇಲಿಂದ ಮೇಲೆ ಆಗ್ತಾ ಇರ್ತವೆ. ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಆಯಾ ಪಕ್ಷಗಳು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡೋದಕ್ಕಿರ್ಬೋದು ಅಥವಾ ಕ್ಷೇತ್ರದಲ್ಲಿ ಆಗುಹೋಗುಗಳಿರ್ಬೋದು, ಅಲ್ಲಿ ಗೆಲುವು ಸೋಲಿನ ಲೆಕ್ಕಾಚಾರಗಳಿರ್ಬೋದು, ಎಲ್ಲ ವಿಚಾರವಾಗಿ ಸರ್ವೆಗಳನ್ನು ಮಾಡ್ತಾ ಇರ್ತಾರೆ. ಹೀಗಾಗಿ ಜೆ ಡಿ ಎಸ್ಗೆ ಎಷ್ಟು ಕ್ಷೇತ್ರವನ್ನು ಕೊಡಬೇಕು ಅನ್ನುವಂಥ ವಿಚಾರವನ್ನೇ ಪರ್ಟಿಕ್ಯುಲರ್ ಇಟ್ಕೊಂಡೇನು ಸರ್ವೆಗಳನ್ನು ಮಾಡೋದಿಲ್ಲ. ಆದರೆ ಅಲ್ಲಿಯ ಸ್ಥಳೀಯ ಲೋಕಲ್ ಲೀಡರ್ಗಳ ಆಧಾರ ಇರಬಹುದು ಅಥವಾ ಅಲ್ಲಿಯ ಶಾಸಕರ ಅಭಿಪ್ರಾಯ ಇರಬಹುದು ಮತ್ತು ಈ ಹಿಂದಿನ ರಾಜಕೀಯ ಲೆಕ್ಕಾಚಾರಗಳನ್ನು ತೆಗೆದು ಅಳೆದು ತೂಗಿ ನೋಡಿದಾಗ ಜೆ ಡಿ ಎಸ್ಗೆ ಎಷ್ಟು ಕ್ಷೇತ್ರವನ್ನು, ಹಳೆ ಮೈಸೂರು ಭಾಗ ಅಂತ ಹೇಳಿದಾಗ ಸಹಜವಾಗಿ ಅದು ಜೆ ಡಿ ಎಸ್ನ ಬೆಲ್ಟ್ ಇದೆ. ಈ ಬಾರಿ ಬಿಜೆಪಿ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಹಳೆ ಮೈಸೂರಿನಲ್ಲಿ ಒಂದಿಷ್ಟು ಪೈಪೋಟಿಯನ್ನು ಕೊಟ್ಟಿದ್ದ ಕಾರಣಕ್ಕೋಸ್ಕರವೇ ಜೆ ಡಿ ಎಸ್ ಅಷ್ಟು ಕಡಿಮೆ ಸ್ಥಾನವನ್ನು ಪಡೆದುಕೊಳ್ಳೋದಕ್ಕೆ ಕಾರಣ ಆಯಿತು ಎನ್ನುವಂಥದ್ದು ರಾಜಕೀಯ ಸತ್ಯ. ಯಾಕೆಂದರೆ ಪ್ರತಿ ವಿಧಾನಸಭಾ ಕ್ಷೇತ್ರಗಳಲ್ಲಿ ನೀವು ಮಂಡ್ಯ ಆ ಭಾಗದಲ್ಲಿ ತೆಗೆದುಕೊಂಡಾಗ, ಮೈಸೂರು ಭಾಗದಲ್ಲಿ ತೆಗೆದುಕೊಂಡಾಗ, ರಾಮನಗರ ಕ್ಷೇತ್ರದಲ್ಲಿ ನೀವು ತೆಗೆದುಕೊಂಡಾಗ ಅಲ್ಲೆಲ್ಲವೂ ಕೂಡ ಬಿಜೆಪಿ ಈ ಬಾರಿ ತನ್ನ ಬೇ ಸಂಘಟನೆಯ ಬಲವನ್ನ ಬೇರನ್ನ ಗಟ್ಟಿ ಮಾಡಿಕೊಂಡಿದೆ. ನರೇಂದ್ರ ಮೋದಿ ಅವರು ಮೇಲಿಂದ ಮೇಲೆ ಪ್ರಚಾರವನ್ನ ಮಾಡಿದ್ರು, ಜೆ ಪಿ ನಡ್ಡಾ ಅವರು ಬಂದು ಸಮಾವೇಶಗಳನ್ನು ಮಾಡಿದ್ರು, ಅಮಿತ್ ಶಾ ಅವರು ಸಂಘಟನಾತ್ಮಕ ಚರ್ಚೆಗಳನ್ನು ಸ್ಥಳೀಯ ನಾಯಕರ ಜೊತೆ ಮಾಡಿದ್ರು. ಯಾವುದೇ ಕಾರಣಕ್ಕೂ ಜೆ ಡಿ ಎಸ್ ಜೊತೆ ಮೈತ್ರಿಯನ್ನು ಮಾಡ್ಕೊಳ್ಬೇಡಿ, ನೇರ ನೇರ ಫೈಟನ್ನು ಮಾಡಿ ಹೇಳುವಂಥ ಸೂಚನೆಯನ್ನು ಅಮಿತ್ ಶಾ ವಿಧಾನಸಭಾ ಚುನಾವಣೆಯಲ್ಲಿ ಕೊಟ್ಟಿದ್ರು. ಈಗ ಸಮೀಕರಣ ಬದಲಾಗಿದೆ, ಮೈತ್ರಿಯನ್ನ ಮಾಡಿಕೊಂಡಿದ್ದಾರೆ. ಹೀಗಾಗಿ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗರ ಮತವನ್ನ ಕೇಂದ್ರೀಕರಿಸುವ, ಒಕ್ಕಲಿಗರ ಮತವನ್ನ ಕ್ರೋಢೀಕರಿಸುವ ಪ್ರಯತ್ನದ ಭಾಗವಾಗಿ ಆ ಜಿಲ್ಲೆಗಳನ್ನು ಬಿಟ್ಟುಕೊಡ್ತಾ ಇದ್ದಾರೆ. ಹಾಸನದಲ್ಲಿ ಪ್ರಜ್ವಲ್ ಇದ್ದಾರೆ, ಜೊತೆಗೆ ಮಂಡ್ಯದಲ್ಲಿ ಸುಮಲತಾ ಇದ್ರೂ ಕೂಡ ಮಂಡ್ಯದಲ್ಲಿ ಕಳೆದ ಬಾರಿಯ ಲೆಕ್ಕಾಚಾರಗಳು ಬೇರೆ ಇದ್ವು, ಅವ್ರು ಗೆದ್ದಿದ್ರು. ಆದರೆ ಈ ಬಾರಿ ಆ ಸ್ಥಿತಿ ಹಾಗೆ ಇದೆಯಾ? ಇಲ್ಲ. ಮಂಡ್ಯವನ್ನು ಬಿಟ್ಕೊಡೋದಕ್ಕೆ ಬಿಜೆಪಿ ಕೂಡ ಮನಸ್ಸನ್ನ ಮಾಡಿದೆ. ಅದು ಕೂಡ ಒಕ್ಕಲಿಗ ಬಾಹುಳ್ಯವುಳ್ಳಂಥ ಕ್ಷೇತ್ರ. ನೀವು ಹಳೆ ಮೈಸೂರು ಜಿಲ್ಲೆಗಳ ಚಿಕ್ಕಬಳ್ಳಾಪುರ ಇರ್ಬೋದು, ಕೋಲಾರ ಇರಬಹುದು, ಅದೇ ರೀತಿ ಬೆಂಗಳೂರು ಗ್ರಾಮಾಂತರ ಇರಬಹುದು, ಎಲ್ಲ ಕಡೆಗಳಲ್ಲಿಯೂ ಕೂಡ ಜೆ ಡಿ ಎಸ್ ಒಂದು ರೀತಿಯಲ್ಲಿ ರಾಜಕೀಯವಾಗಿ ತನ್ನ ಒಂದು ಶಕ್ತಿಯನ್ನು ಈಗಾಗಲೇ ಪ್ರದರ್ಶನವನ್ನು ಮಾಡಿದ್ದಾವೆ. ಹೀಗಾಗಿ ಬಿಜೆಪಿಗೆ ಸಂಘಟನೆ ಗಟ್ಟಿ ಇಲ್ಲದ ಮತ್ತು ಜೆ ಡಿ ಎಸ್ ಅನ್ನ ಜೊತೆಗೂಡಿಸಿಕೊಂಡು ಪಾರ್ಟಿಯನ್ನು ಗೆಲ್ಲಿಸುವಂಥ ಅವಕಾಶಗಳು ಜೆ ಡಿ ಎಸ್ ಗೆಲ್ಲಿದ್ದಾವೆ. ಆ ಕ್ಷೇತ್ರವನ್ನು ಬಿಟ್ಟುಕೊಡೋದಕ್ಕೆ ಸಹಜವಾಗಿ ಯೋಚನೆ ಮಾಡ್ತಾರೆ, ಅದಕ್ಕೆ ಹೆಚ್ಚಿನ ಗಣಿತವೂ ಕೂಡ ಬೇಕಾಗಿಲ್ಲ. ಹೀಗಾಗಿ ಈ ಲೆಕ್ಕಾಚಾರಗಳು, ಮಾಹಿತಿಗಳು ಮತ್ತು ಒಂದು ಚರ್ಚೆಯು ಕೂಡ ಆಗಿದ್ದಾವೆ. ಮೊನ್ನೆ ಯಡಿಯೂರಪ್ಪ ಅವರ ನಿವಾಸದಲ್ಲಿ ನಡೆದ ಸಭೆ ಯಾವುದೇ ಲೋಕಸಭಾ ಚುನಾವಣೆಯ ಟಿಕೆಟ್ ಅನ್ನು ಹಂಚಿಕೆ ಮಾಡುವ ಸಂಬಂಧ ನಡೆದ ಸಭೆ ಅಲ್ಲ. ಮೊನ್ನೆ ಅದು ಪರಿಷತ್ನ ಚುನಾವಣೆಗೋಸ್ಕರ ಮಾಡಿದ ಸಭೆಯಾಗಿತ್ತು ಮತ್ತು ಆ ಪರಿಷತ್ನ ಕ್ಷೇತ್ರವನ್ನು ಕೂಡ ಜೆ ಡಿ ಎಸ್ಗೆ ಬಿಟ್ಟುಕೊಡೋದಕ್ಕೆ ಜೆ ಡಿ ಬಿಜೆಪಿ ನಾಯಕರಿಗಾಗಲೇ ತೀರ್ಮಾನವನ್ನು ಮಾಡಿದ್ದಾರೆ. ಈಗ ಲೋಕಸಭಾ ಚುನಾವಣೆಯ ತಯಾರಿ ಆಗ್ತಾ ಇದ್ದಾವೆ. ಅಂತಿಮವಾಗಿ ರಾಜ್ಯ ನಾಯಕರ ಜೊತೆ ಒಂದು ಚರ್ಚೆಯನ್ನು ಮಾಡಿ ಕೇಂದ್ರಕ್ಕೆ ಒಂದು ಮಾಹಿತಿಯನ್ನು ಕಳಿಸ್ತಾರೆ ಮತ್ತು ಆ ಮಾಹಿತಿಯು ಕೂಡ ಕೇಂದ್ರದ ಬಳಿ ಇರ್ತವೆ. ಈಗ ರಾಜ್ಯ ನಾಯಕರು ಕುಮಾರಸ್ವಾಮಿ ಆದ ಕುಮಾರಸ್ವಾಮಿಗಳಿರ್ಬೋದು, ಎಚ್ ಡಿ ರೇವಣ್ಣ ಇರಬಹುದು, ದೇವೇಗೌಡರ ಜೊತೆ ಒಂದು ಸಭೆ ಆದ ಬಳಿಕ ಬಹುತೇಕ ಕೇಂದ್ರದಲ್ಲಿ ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಅವರು ಈ B ಜೆ ಡಿ ಎಸ್ಗೆ ಎಷ್ಟು ಕ್ಷೇತ್ರವನ್ನು ಬಿಟ್ಟುಕೊಡ್ಬೇಕು ಅನ್ನುವಂಥ ಅಂತಿಮ ತೀರ್ಮಾನವನ್ನು ಮಾಡ್ತಾರೆ ಪ್ರತಿಮಾ.
ಆದ್ರೆ ಪ್ರಮುಖವಾಗಿ ನಾವು ನೋಡ್ತಾ ಹೋದ್ರೆ ಮೈತ್ರಿ ಆದ್ರೂ ಕೂಡ ಯಾವುದೇ ಕಾರಣಕ್ಕೂ ಬಿಜೆಪಿಯೇ ಆಗಲಿ ತನಗೆ ಕಮ್ಮಿ ಆಗುವಂತೆ ಸೀಟನ್ನ ಮಾಡ್ಕೊಳ್ಳೋದಕ್ಕೆ ಒಪ್ಪಿಗೆಯನ್ನ ಸೂಚಿಸೋದಿಲ್ಲ ಅಂತ ಅನ್ಸುತ್ತಾ ಅಲ್ವಾ? ಹಾಗಾಗಿ ನಾಲ್ಕು ಕೇಳಿದ್ರು ಕೂಡ ನಾಲ್ಕು ಕೊಡುವಂತಹ ಚಾನ್ಸಸ್ ಎಷ್ಟು ಕಂಡು ಬರುತ್ತೆ? ಇದು ಜೆ ಡಿ ಎಸ್ನ ಪಾಲಿಗೆ ಹೇಗಿದ್ರು ಲಾಭನೇ, ಮೂರಲ್ಲ ನಾ ಮೂರಲ್ಲ ನಾಲ್ಕು ಸಿಕ್ತು ಅಂತಂದ್ರೆ ಅದಕ್ಕೆ ಲಾಭನೇ. ಆದ್ರೆ ಬಿಜೆಪಿಗೆ ಅದು ಗೆಲುವೊಂದೇ ಮಾನದಂಡ ಅನ್ನೋದನ್ನ ಇಟ್ಕೊಂಡ್ರೂ ಕೂಡ ಲಾಸ್ ಆಗಲ್ವಾ ಅನ್ನೋದು.
ಆ ಕಾರಣಕ್ಕೋಸ್ಕರ ರಾಜ್ಯ ಬಿಜೆಪಿ ನಾಯಕರಿಗೆ ಆರಂಭದಲ್ಲಿ ಜೆ ಡಿ ಎಸ್ ಜೊತೆ ಮೈತ್ರಿಯನ್ನು ಮಾಡ್ಕೊಳ್ಳೋದಕ್ಕೆ ಇಷ್ಟ ಇರಲಿಲ್ಲ. ಅದು ಬೊಮ್ಮಾಯಿ ಅವರು ಕೊಟ್ಟಂತ ಸ್ಟೇಟ್ಮೆಂಟ್ ಇರಬಹುದು. ಸುನಿಲ್ ಕುಮಾರ್ ಹೇಳ್ತಾ ಇದ್ರು ನಮಗೆ ಕುಮಾರಸ್ವಾಮಿ ಅವರಿಗೆ ಒಂದು ವಿಪಕ್ಷ ನಾಯಕನ ಸ್ಥಾನವನ್ನು ಬಿಟ್ಟುಕೊಡುವಂಥ ದಾರಿದ್ರ್ಯ ಬಂದಿಲ್ಲ ಹೇಳುವಂಥದ್ದು ಅಥವಾ ಆ ಗತಿ ಬಂದಿಲ್ಲ ಹೇಳುವಂಥ ಮಾತುಗಳನ್ನು ಹೇಳ್ತಾ ಇದ್ರು. ಆರಂಭದಲ್ಲಿ ಅವ್ರು ಯಾರಿಗೂ ಕೂಡ ಇಷ್ಟ ಇರಲಿಲ್ಲ. ಯಾಕೆಂದ್ರೆ ಜೆ ಡಿ ಎಸ್ ಯಾವಾಗ ವಿಧಾನಸಭಾ ಚುನಾವಣೆಯಲ್ಲಿ ಸೋಲನ್ನ ಕಂಡಿತು, ತನ್ನ ವೋಟ್ ಬ್ಯಾಂಕ್ ಅನ್ನ ಕಾಂಗ್ರೆಸ್ ಇಟ್ಕೊಳ್ತಾ ಇದೆ ಹೇಳುವಂತ ಒಂದು ಪ್ರಯತ್ನ ಆಯಿತು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಹೀಗಾಗಿ J D S B J P ಜೊತೆ ಮೈತ್ರಿಯನ್ನು ಮಾಡ್ಕೊಳ್ತಾ ಇದೆ ಹೇಳುವಂಥ ಮಾತುಗಳನ್ನ ರಾಜ್ಯ ಬಿಜೆಪಿ ನಾಯಕರುಗಳು ಹೇಳ್ತಾ ಇದ್ರು.
ಭಾರತೀಯ ಜನತಾ ಪಾರ್ಟಿ
ಹೀಗಾಗಿ ಈ ಸಮೀಕರಣಗಳೇನಿದ್ರು ಕೂಡ ಇಬ್ಬರೂ ಹೆಚ್ಚಿನ
Okay
ಇವತ್ತಿನ ಪಕ್ಷ ಸೇರ್ಪಡೆಯ ಕಾರ್ಯಕ್ರಮಕ್ಕೆ
ಚೌಕಸಿಯನ್ನು ಮಾಡುವಂಥ ಪ್ರಮೇಯದಲ್ಲಿಲ್ಲ. ಜೆ ಡಿ ಎಸ್ ಕೂಡ ನಮ್ಗೆ ಇಷ್ಟೇ ಸೀಟ್ ಬೇಕು ಹೇಳುವಂಥ ಪರಿಸ್ಥಿತಿಯಲ್ಲಿ ಇಲ್ಲ, ಮತ್ತು ಬಿಜೆಪಿ ಕೂಡ ಆ ರೀತಿ ಹೆಚ್ಚಿನ ತಿಕ್ಕಾಟವನ್ನು ಮಾಡಿಕೊಳ್ಳುವಂಥ
ಹಿರಿಯರಾದಂತಹ ಶ್ರೀಯುತ Basavaraj Bommai
okay
ಸಂದರ್ಭದಲ್ಲಿಯೂ ಇಲ್ಲ.
ಅವರನ್ನ
yes,
ಒಟ್ಟಾರೆ ಇದು ಸುಲಲಿತವಾಗಿ ಆಗುವಂಥ ಮೈತ್ರಿ ಆಗಿದ್ದರಿಂದ ಬಹುಶಃ ಜೆ ಡಿ ಎಸ್ಗೆ ಮೂರು ಸ್ಥಾನವನ್ನು ಬಿಟ್ಟುಕೊಡುವಂಥ ಸಾಧ್ಯತೆಗಳು ಮೇಲ್ನೋಟಕ್ಕೆ ಕಾಣ್ತಾ ಇದ್ದಾವೆ.
ಹಾಗೆ.
thank you so much Ravi ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.